ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ಜನಸಾಗರ ನೋಡ್ತಿದ್ರೆ ಯಾವುದೋ ಹೊಸ ಸಿನಿಮಾ ಬಿಡುಗಡೆ ಆಗಿರ್ಬೋದು, ಸಾಲು ಸಾಲಾಗಿ ಹೋಗುತ್ತಿದ್ದಾರೆ, ಅಥವಾ ಯಾವುದಾದ್ರೂ ಮದುವೆ ಚೌಲ್ಟ್ರಿಗೆ ಹೋಗ್ತಾ ಇದ್ದಾರಾ, ಅಥವಾ ಏನಾದರೂ ದೊಡ್ಡ ಕಾರ್ಯಕ್ರಮ ಅಂತ ಅನ್ಕೋಬಹುದು. ವೀಕ್ಷಕರೇ, ಇಲ್ಲಿ ಸುಮಾರು ವರ್ಷಗಳಿಂದ ಮಹಿಳೆಯರಿಗೆ ನಲವತ್ತು ಸಾವಿರ ಜನರಿಗೆ ಸಂಕ್ರಾಂತಿ ಬಾಗಿನ ಕೊಡುವಂತಹ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ನಡೀತದೆ. ಕ್ಷೇತ್ರದಲ್ಲಿ ನಲವತ್ತು ಸಾವಿರ ಮಹಿಳೆಯರಿಗೆ ಸೀರೆ, ಬಳೆ, ಅರಿಶಿನ, ಕುಂಕುಮ, ಎಳ್ಳು, ಬೆಲ್ಲ, ಕಬ್ಬು ಎಲ್ಲವನ್ನು ಕೊಡುತ್ತಿರುವ ಏಕೈಕ ಸರ್ದಾರ, ಸೋಲಿಲ್ಲದ ಸರ್ದಾರ, ಜನನಾಯಕ ಒಬ್ಬರಿದ್ದಾರೆ. ಅವರು ಪ್ರತಿ ವರ್ಷ ಕೂಡ ನಲವತ್ತು ಸಾವಿರ ಹೆಣ್ಣು ಮಕ್ಕಳಿಗೆ ಬಾಗಿನ ಕಾರ್ಯಕ್ರಮನ ಕೊಡ್ತಾರೆ. ಬನ್ನಿ, ಅವರು ಏನೇನು ಕೊಡ್ತಾರೆ, ಹೇಗೆ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ, ಯಾರು ಕೊಡ್ತಾರೆ ಅನ್ನೋದನ್ನ ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತೀವಿ. ಇವರು Rr ನಗರದ ಶಾಸಕರು, ಸೋಲಿಲ್ಲದ ಸರ್ದಾರ. ಸುಮಾರು ವರ್ಷಗಳಿಂದ ಕ್ಷೇತ್ರದಲ್ಲಿ ಸಂಕ್ರಾಂತಿ ಬಾಗಿನ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಬಾಗಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ರವರು, ಸ್ಥಳೀಯ ಶಾಸಕ ಶ್ರೀಯುತ ಮುನಿರತ್ನರವರು, ಆ ಭಾಗದ ಕಾರ್ಯಕರ್ತರು, ಮುಖಂಡರು ಕ್ಷೇತ್ರದ ಎಲ್ಲಾ ವಾರ್ಡ್ನಲ್ಲೂ ಕೂಡ ಒಂದು ತಿಂಗಳು ಕಾಲ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಸುಮಾರು ಹಬ್ಬಗಳಿಗೆ ಕೂಡ, ಪ್ರತಿ ಹಬ್ಬಗಳಿಗೂ ಕೂಡ ನಾನಾ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ಮಾ ಈ ಈ ತರ ಮಾಡೋದ್ರಿಂದನೇ ಇವರು ಸೋಲಿಲ್ಲದ ಸರ್ದಾರ ಅನಿಸ್ಕೊಂಡಿರ್ತಕ್ಕಂಥ ಯಾರಾದರೂ ಶಾಸಕರಿದ್ರೆ ಶ್ರೀಯುತ ಮುನಿರತ್ನರವರು. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.